ಲಕ್ಷ್ಮೇಶ್ವರ ಪಟ್ಟಣದ ಬಸವೇಶ್ವರ ನಗರದ ಗ್ರಾಮೀಣ ಕೂಟದ ಮೇಲುಗಡೆ ಭಾನುವಾರ ರವಿ ಸ್ಟಾರ್ ಪ್ಲಸ್ ಸಂಸ್ಥೆಯ ಪ್ರೊಡಕ್ಟ್ ಬಳಕೆಯ ಬಗ್ಗೆ ಜನರಿಗೆ ಮಾಹಿತಿಯನ್ನ ನೀಡಲಾಯಿತು. ಜನರಿಗೆ ಮಾಹಿತಿ ನೀಡಿದ ಸಂಸ್ಥೆಯ ಪ್ರೆಸಿಡೆಂಟ್ ಮಹಮ್ಮದ್ ಶರೀಫ್ ಸಿಂಧನೂರು, ಕವಿತಾ ಹಿರೇಮಠ ಅವರು, ಇತ್ತೀಚಿನ ದಿನಗಳಲ್ಲಿ ನಾವು ಸೇವಿಸುವ ಆಹಾರದಲ್ಲಿ ವಿಟಮಿನ್ ಶಕ್ತಿಯ ಕೊರತೆ ಇರೋದ್ರಿಂದ ಹಲವು ಸಮಸ್ಯೆಗಳನ್ನ ಎದುರಿಸುತ್ತಿದ್ದೇವೆ. ಇಂಥ ಎಲ್ಲ ಸಮಸ್ಯೆಗಳನ್ನ ದೂರ ಮಾಡಿ ಉತ್ತಮ ಆರೋಗ್ಯ ಪಡೆದುಕೊಳ್ಳಲು ನಮ್ಮ ವಿ ಸ್ಟಾರ್ ಪ್ಲಸ್ ಸಂಸ್ಥೆಯ ಪ್ರಾಡಕ್ಟ್ ಬಳಸಿ ಎಂದು ಸಲಹೆಯನ್ನ ನೀಡಿದ್ದಾರೆ. ಹಾಗೂ ಮೊಹಮ್ಮದ್ ಶರೀಫ್ ಸಿಂಧನೂರ್ ಅವರನ್ನ ಸನ್ಮಾನಿಸಿದ್ರು. ಈ ಸಮಯದಲ್ಲಿ ಸಂಸ್ಥೆಯ ದೇವು ಶಿಖಾಮಣಿ, ಕವಿತಾ ಹಿರೇಮಠ, ಎಸ್ಎಸ್ ಹಿರೇಮಠ, ರಾಜೇಶ್ವರಿ, ಸುಷ್ಮಿತಾ, ಬಸವರಾಜ್ ಕರಡೋಣಿ ಸೇರಿದಂತೆ ಇತರರು ಇದ್ದರು. Bureau report Veeranna Hadapad, N K S T V four, Lakshmeshwar.
ಸಂಸ್ಥೆ ಪರಿಚಯ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಸಂಸ್ಥೆ ಕಂಪ್ನಿ ಅಂದ್ರೆ ಏನಾಗುತ್ತೆ ಅಂದ್ರೆ ಲಕ್ಷಾನುಗಟ್ಟಲೆ ಕಂಪ್ನಿಗಳು ಬಂದಿದೆ ನೆಟ್ವರ್ಕ್ ಮಾರ್ಕೆಟಿಂಗ್. ಸೊ ಸಂಸ್ಥೆ ನಮ್ಮ ಕರ್ನಾಟಕದ ಆದಂಥ ಒಂದು ಸಂಸ್ಥೆ ಪರಿಚಯ ಮಾಡಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಗೆ ಏನಂದ್ರೆ ಇವತ್ತು ನಾವು ಇಲ್ಲ ದುಡ್ಡು ಬೇದ ದುಡ್ಡಿದ್ರೆ ಚೆನ್ನಾಗಿರ್ತಿತ್ತು. ಫಸ್ಟ್ ಆರೋಗ್ಯ, ಆಮೇಲೆ ದುಡ್ಡು ಸರ್. ಸೊ ನಾವು ಕಾನ್ಸೆಪ್ಟ್ ಇವತ್ತು ಆರೋಗ್ಯ ಮಾಹಿತಿನ ಹೇಳಕ್ ಬಂದಿದ್ದೀವಿ. ದುಡ್ಡು ಎಲ್ಲರ ಹತ್ರ ಇರುತ್ತೆ, ದುಡ್ಡು ಕೊಟ್ರೆ ಆರೋಗ್ಯ ಸಿಗಲ್ಲ. ಎಷ್ಟು ಲಕ್ಷ ಕೋಟಿ ಇದ್ರು ಕೂಡ ನಮ್ಮ ಹಾರ್ಟ್ ಯಾರು ಕಿತ್ ಕೊಡ್ತಾರೆ? ಯಾರಾದ್ರೂ ನಮಗೆ ಸರ್ ಒಂದು ಐದು ಕೋಟಿ ಕೊಡ್ತೀನಿ ಕೈ ಕೊಡಿ ಅಂತ ಕೊಡ್ತಾರ? ಕೊಡಲ್ಲ, ಯಾರು ಕೊಡಲ್ಲ. ಕಣ್ ಕೊಡ್ತಾರ? ಕೊಡ, ಯಾರು ಕೊಡಲ್ಲ. ಸೊ ನಾವು ಆರೋಗ್ಯನ ಯಾವ ತರ ಇಟ್ಕೋಬೇಕು? ಸೊ ಇವೆಲ್ಲ ಏಜ್ ಆದವ್ರು ಇದ್ದೀರಾ, ಇವೆಲ್ಲ ಕರೆಕ್ಟ್ ಗಟ್ಟಿ ಮುಟ್ಟಾಗಿದ್ದಾರೆ. ಇವಾಗಿನ ಜನರೇಷನ್ ಏನಾಗಿದೆ ಅಂದ್ರೆ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷಕ್ಕೆ ಶುಗರ್ ಬರುತ್ತೆ, ಮಂಡೆ ನೋವು ಬರುತ್ತೆ, ಬಿ ಪಿ ಬರುತ್ತೆ. ಸೊ ಏನೋ ಎಕ್ಸೋಜೆಟ್ ಎಲ್ಲದೂ ಬರ್ತಾ ಇದೆ ರೋಗಗಳು. ಹೆಂಗ್ ಬರ್ತಾ ಇದಾವೆ ಅವು? ಹೆಂಗ್ ಬರ್ತಾ ಇದೆ ಗೊತ್ತಾ ಸರ್? ಗೊತ್ತಿದೆ, ಗೊತ್ತಿದೆ, ಗೊತ್ತಿದೆ. ಫುಡ್ ಇಂದ ಸರಿಯಾದ ಊಟ ಇವಾಗ ಸಿಗ್ತಾ ಇಲ್ಲ ನಮ್ಮ ಕಡೆ. ಸೊ ಇಲ್ಲೆಲ್ಲ ಒಳ್ಳೆ ಅಗ್ರಿಕಲ್ಚರ್ ಬೆಳಿತಾರೆ ಇಲ್ಲಿ, ಇಲ್ಲಿ ಇಲ್ಲೆಲ್ಲ ಚೆನ್ನಾಗಿರುತ್ತೆ ಫುಡ್. ಸೊ ಕೆಲವೊಬ್ಬರಿಗೆ ಮಾತ್ರ B P, sugar, thyroid, piles, joint pain ಇವೆಲ್ಲ ಬರ್ತಿರ್ತಾವಲ್ಲ. ಸೊ.
ಈ ಫಸ್ಟ್ ಎಲ್ಲರೂ ಲೋಕಲ್ಸ್ ಇದ್ದೀರಿ, ಯಾರಾದ್ರೂ ಬೇರೆ ಇಲ್ಲ. ಇವತ್ತು ಕೊಟ್ಬಿಟ್ಟು ಹೋಗ್ಬಿಡ್ತೀವಪ್ಪ, ಇನ್ನೊಂದ್ ದಿನ ಬರ್ತೀವಿ ಅನ್ನಕ್ಕಿಲ್ಲ. ಒಬ್ರು ಆರಾಮಾದ್ರೆ ಅವ್ರ ಜ ಅವರಿಂದ ಹತ್ತು ಜನ ಬರ್ತಾರೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಂತ ತಿಳ್ಕೊಂಡ್ವಿ, ಪ್ರತಿ ಪ್ರತಿ ಮನೆಯಲ್ಲಿ ಪ್ರತಿಯೊಂದು ಮನೆಗೆ ಆಯುರ್ವೇದಿಕ್ ಮುಟ್ಸ್ಬೇಕು. ಅದೇ ನಮ್ದು ಕಾರಣ, ಮತ್ತೇನಿಲ್ಲ. ಇದರಿಂದ ದುಡ್ಡು ಮಾಡೋದಾದ್ರೆ ದುಡ್ಡು ತಾನಾಗ ಬರ್ ದುಡ್ಡದ ಅವಶ್ಯಕತೆ ಇಲ್ಲ ನಮಗೆ. ನಮಗೇನು ಆರೋಗ್ಯ ಇಂಪಾರ್ಟೆಂಟ್, ಅದು ಮೇನ್ ಇಂಪಾರ್ಟೆಂಟ್ ಇಂದ ಈಗ ಮಾಡ್ತಾ ಇರೋದು. ಇವತ್ತು ನೋಡ್ರಿ, ಶರೀಫ್ ಸರ್ ಅಂತೇಳಿ ಅವರು ನಿಮ್ಗೆ ಇನ್ನ ಹೆಚ್ಚಿನ ಮಾಹಿತಿ ತಿಳಿಸ್ತಾರೆ. ಯಾಕಂದ್ರೆ ಇದು ನಮ್ಮ ಕರ್ನಾಟಕದ ಕಂಪ್ನಿ, ನಾವು ಬೇರೆ ಬೇರೆ ಕಂಪ್ನಿಗಳಲ್ಲಿ ಕಂಪ್ನಿ.